Rajya Sabha ಚುನಾವಣೆಗೆ ಇನ್ನು ಕೆಲವೇ ದಿನ ಬಾಕಿ ಇದೆ. ನಾಮಪತ್ರ ಸಲ್ಲಿಸೋದಕ್ಕೆ ಫೆಬ್ರವರಿ ಹದಿನೈದು ಕೊನೆ ದಿನ. ಕಾಂಗ್ರೆಸ್ನಲ್ಲಿ ರಾಜ್ಯಸಭೆಯ ಅಭ್ಯರ್ಥಿ ಆಯ್ಕೆಗೆ ಲಾಬಿ ಜೋರಾಗಿದೆ. ಬೆಂಬಲಿಗರನ್ನ ರಾಜ್ಯಸಭೆಗೆ ಕಳಿಸೋದಕ್ಕೆ ಸಿಎಂ ಡಿಸಿಎಂ ಹರಸಾಹಸ ಪಡ್ತಾ ಇದ್ದು, ತಮ್ಮ ಆಪ್ತರನ್ನೇ ರಾಜ್ಯಸಭೆಗೆ ಕಳಿಸಬೇಕು ಅಂತ siddaramaiah ಒಂದು ಕಡೆ, ಮತ್ತೊಂದೆಡೆ ಡಿ ಕೆ ಶಿವಕುಮಾರ್ ಯತ್ನಿಸ್ತಾ ಇದ್ದಾರೆ. ತಮ್ಮ ಆಪ್ತರನ್ನ ರಾಜ್ಯಸಭೆಗೆ ಕಳಿಸೋದಕ್ಕೆ siddaramaiah ಭಾರಿ ಕಸರತ್ತು ನಡೆಸಿದ್ದಾರೆ. ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಪರ ಸಿಎಂ ಒಲವಿದೆ. ಕೆಪಿಸಿಸಿ ಖಜಾಂಚಿ ವಿನಯ್ ಕಾರ್ತಿಕ್ ಅವರನ್ನ ಅಭ್ಯರ್ಥಿಯಾಗಿಸೋದಕ್ಕೆ ಡಿಕೆ ಶಿವಕುಮಾರ್ ಯತ್ನಿಸ್ತಾ ಇದ್ದಾರೆ. ಮೂರು ಸ್ಥಾನಗಳಿದೆ. ಆ ಪೈಕಿ ನಾಸಿರ್ ಹುಸೇನ್ ಪುನರಾಯ್ಕೆಯಾಗುವ ಸಾಧ್ಯತೆ ಇದೆ. ಇನ್ನೆರಡು ಸ್ಥಾನಗಳ ಪೈಕಿ ಒಂದು ಮಲ್ಲಿಕಾರ್ಜುನ್ ಖರ್ಗೆ ಹೆಗಲಿಗೆ, ಮತ್ತೊಂದು ಉಳಿದಂತಹ ಸ್ಥಾನಕ್ಕೆ ಈಗ ಸಿಎಂ ಡಿಸಿಎಂ ನಡುವೆ ಲೆಕ್ಕಾಚಾರ ಇರೋದು. ಈ ಕಸರತ್ತಿನ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಮಾರುತೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ರಾಜ್ಯಸಭೆಗೆ ಅಭ್ಯರ್ಥಿ ಯಾರು ಅನ್ನೋದು ಬಹಳ ದೊಡ್ಡ ಚರ್ಚಿತ ವಿಷಯ ಅಂತ ಅನ್ಸುತ್ತೆ. ಕಾಂಗ್ರೆಸ್ನಲ್ಲಿ ಯಾವ ರೀತಿಯಾದಂತಹ ಲಾಬಿ ನಡೀತಾ ಇದೆ, ಅದರಲ್ಲೂ ಪ್ರಮುಖವಾಗಿ ಸಿಎಂ ಡಿಸಿಎಂ ತಮ್ಮ ಕಡೆಯಿಂದ ಯಾವ ರೀತಿ ಕಸರತ್ತು ನಡೆಸ್ತಾ ಇದ್ದಾರೆ ಅಂತ.
ಪ್ರತಿಮಾ, ರಾಜ್ಯದಲ್ಲಿ ಮೂರು ಸ್ಥಾನಗಳು ಕಾಂಗ್ರೆಸ್ಗೆ ಆ, ರಾಜ್ಯಸಭೆಗೆ ಕಳಿಸುವಂತ ಅವಕಾಶ ಇದೆ. ಅದರಲ್ಲಿ ಈಗ ಒಬ್ಬರ ಹೆಸರು ಅಂದ್ರೆ ನಾಸಿರ್ ಹುಸೇನ್ ಅವರು ಪುನರಾಯ್ಕೆ ಆಗ್ತಾರೆ ಅನ್ನುವಂತಹ ಚರ್ಚೆಗಳು ನಡೆದಿದ್ದಾವೆ. ಬಹುತೇಕ ಅವರು ಪುನರಾಯ್ಕೆ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇದಾವೆ. ಇನ್ನೊಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾರು ಸೂಚಿಸ್ತಾರೆ ಅವರು ರಾಜ್ಯಸಭೆಗೆ ಹೋಗ್ತಾರೆ. ಇನ್ನೊಂದು ಸ್ಥಾನಕ್ಕಾಗಿ ಈಗ ಸಿಎಂ ಮತ್ತು ಡಿಸಿಎಂ ನಡುವೆ ತೀವ್ರ ಲಾಬಿ ಮತ್ತು ಪೈಪೋಟಿ ಶುರುವಾಗಿದೆ. ಮುಖ್ಯಮಂತ್ರಿಗಳು ತಮ್ಮ ಆಪ್ತರನ್ನ ರಾಜ್ಯಸಭೆಗೆ ಕಳಿಸುವಂತಹ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಎಂ ಎಲ್ ಸಿ ಮತ್ತು ರಾಜಕೀಯ ಕಾರ್ಯದರ್ಶಿ ಆಗಿರುವಂತಹ ಗೋವಿಂದ ರಾಜು ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ಯಾಕಂದ್ರೆ ತಮ್ಮವರು ಒಬ್ರು ರಾಜ್ಯಸಭೆಯಲ್ಲಿ ಇದ್ರೆ ದೆಹಲಿಯ ರಾಜಕಾರಣವನ್ನ ಆ, ತಿಳಿದುಕೊಳ್ಳುವಂಥದ್ದು ಮತ್ತು ದೆಹಲಿಯ ರಾಜಕಾರಣದಲ್ಲಿ ಏನೇನ್ ಆಗ್ತಾ ಇದೆ ಅನ್ನುವಂಥ ಮಾಹಿತಿಗಳು ತಿಳಿದುಕೊಳ್ಳುವುದು, ಜೊತೆಗೆ ನಮ್ಮ ಆಪ್ತರೊಬ್ರು ದೆಹಲಿಯಲ್ಲಿ ಇರಬೇಕು ಅನ್ನುವಂತಹ ಇಂಗಿತವನ್ನ ಮುಖ್ಯಮಂತ್ರಿಗಳು ವ್ಯಕ್ತಪಡಿಸಿ ಗೋವಿಂದ ರಾಜು ಅವರ ಹೆಸರನ್ನ ಮುನ್ನೆಲೆಗೆ ತಂದಿದ್ದಾರೆ. ಅವರ ಪರವಾಗಿ ಲಾಬಿಯನ್ನು ಶುರು ಮಾಡಿದ್ದಾರೆ. ಇತ್ತ ಡಿ ಕೆ ಶಿವಕುಮಾರ್ ಅವರು ತಮ್ಮ ಆಪ್ತರನ್ನ ದೆಹಲಿಗೆ ಕಳಿಸ್ಬೇಕು ಅನ್ನುವಂತ ಕಾರಣಕ್ಕಾಗಿ ಕೆಪಿಸಿಸಿ ಖಜಾಂಚಿ ಆಗಿರುವಂತಹ ವಿನಯ್ ಕಾರ್ತಿಕ್ ಅವರ ಹೆಸರನ್ನ ಮುನ್ನೆಲೆಗೆ ತಂದಿದ್ದಾರೆ. ಹೈಕಮಾಂಡ್ಗೂ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಈ ಇಬ್ಬರ ನಡುವಿನ ತಿಕ್ಕಾಟದಲ್ಲಿ ಯಾರ ಕೈ ಮೇಲಾಗುತ್ತೆ ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಯಾಕಂದ್ರೆ ಹೈಕಮಾಂಡ್ ಇವ ಈ ಎರಡು ಆಯ್ಕೆಗಳ ಸಂದರ್ಭದಲ್ಲಿ ಯಾರನ್ನ ಪರಿಗಣಿಸ್ತಾರೆ ಅಂತ ನೋಡ್ಬೇಕು. ಇದರ ಜೊತೆಗೆ ಬೇರೆಯವ್ರಿಗೂ ಅವಕಾಶ ಕೊಡಬೇಕು ಅನ್ನುವಂಥ ಕೂಗು ಕೂಡ ಕಾಂಗ್ರೆಸ್ನಲ್ಲಿ ಎದ್ದಿರುವಂತದ್ದು. ಹಾಗಾಗಿ ಸಿಎಂ ಮತ್ತು ಡಿ ಸಿ ಎಂ ನ ಈ ಆಯ್ಕೆಗಳನ್ನ ಹೈಕಮಾಂಡ್ ಎಷ್ಟರ ಮಟ್ಟಿಗೆ ಒಪ್ಪುತ್ತೆ, ಅವರಿಗೆ ಅವಕಾಶ ಮಾಡಿಕೊಡುತ್ತಾ, ಅಥವಾ ಸಿಎಂ ಮಾತಿಗೆ ಮನ್ನಣೆ ಕೊಡ್ತಾರಾ ಅಥವಾ ಡಿ ಸಿ ಎಂ ಮಾತಿಗೆ ಮನ್ನಣೆ ಕೊಡ್ತಾರಾ ಅನ್ನೋದು ಈಗಿರುವಂತ ಪ್ರಶ್ನೆ. ಹದಿನೈದನೇ ತಾರೀಕು ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ ಆಗಿರೋದ್ರಿಂದ ಬಹುಶಃ ಹದಿನಾಲ್ಕನೇ ತಾರೀಕು ಈ ಅಭ್ಯರ್ಥಿ ಆಯ್ಕೆ ಯಾರು ಅನ್ನೋದು ಅಂತಿಮಗೊಳ್ಳುವಂತಹ ಸಾಧ್ಯತೆ ಕಾಣಿಸ್ತಾ ಇದೆ. Pratima.
Thank you so much Marutesh ತಮ್ಮೆಲ್ಲ ಮಾಹಿತಿಗೆ.
ಕೆಪಿಸಿಸಿ ಖಜಾಂಚಿ ವಿನಯ್ ಕಾರ್ತಿಕ್ ಅಭ್ಯರ್ಥಿಯಾಗಿಸುವುದಕ್ಕೆ ಡಿಕೆ ಶಿವಕುಮಾರ್ ಪ್ರಯತ್ನ ಪಡ್ತಾ ಇದ್ರೆ, ತಮ್ಮ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಪರ ಸಿಎಂ siddaramaiah ಒಲವು ತೋರ್ತಾ ಇದ್ದಾರೆ. ತಮ್ಮ ತಮ್ಮ ಆಪ್ತರನ್ನೇ ರಾಜ್ಯಸಭೆಗೆ ಕಳಿಸೋದಕ್ಕೆ ಸಿಎಂ ಡಿಸಿಎಂರಿಂದ ಕಸರತ್ತು ಜೋರಾಗಿದೆ. ಯಾರ ಆಯ್ಕೆ ಆಗ್ತಾರೆ, ಯಾರನ್ನ ಅಭ್ಯರ್ಥಿ ಮಾಡ್ತಾರೆ ಅನ್ನೋದೇ ಕುತೂಹಲಕ್ಕೆ ಕಾರಣ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.